Hello, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಇವತ್ತು ಶಿವರಾತ್ರಿ. ಎಲ್ಲರ ಮನೆಗಿನ ನಮ್ಮಲ್ಲಿ ಸ್ವಲ್ಪ ವಿಭಿನ್ನವಾಗಿ ಇರುತ್ತೆ, ವಿಶಿಷ್ಟವಾಗಿರುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ನಾವೇನು ಕ್ಲೀನಿಂಗಾಗಿ ಏನೂ ಮಾಡಲ್ಲ. ಸ ಯಾವಾಗಲೂ ನಮ್ಮದು ದಿನ ಶಿವರಾತ್ರಿ ದಿನ ಶುರು ಆಗೋದೇ ಮಧ್ಯಾಹ್ನದ ಮೇಲೆ. ಬೆಳಗ್ಗೆ ತನಕ ನಾರ್ಮಲಾಗಿರುತ್ತೆ. ಮೇಡಮ್ ಅವರಂತೂ ಫುಲ್ ಸಣ್ಣ ಆಗೋಗಿದ್ದಾಳೆ, ಹೊಟ್ಟೆನೇ ಕಾಣಿಸ್ತಾ ಇಲ್ಲ.
ಹೊಟ್ಟೆನೇ ಇಲ್ಲ, ಸಣ್ಣ ಆಗೋದಕ್ಕೆ.
ಮೇಡಮ್ ಅವ್ರು ಬೆಳಿಗ್ಗೆ ಎದ್ದ ತಕ್ಷಣ ಎಳ್ನೀರು ಕುಡಿತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೆ, ಇವತ್ತಾರು ಬುದ್ಧಿ ಬಂದಿದೆಯಲ್ಲ ನಿನಗೆ, ಚಿಪ್ಸು ಜ್ಯೂಸು ಅಂತ ಅಜ್ಜಿ ತಾತ ಮನೇಲಿ ಕುಡಿತಾ ಇದ್ದಾಳೆ, ಇವತ್ತು ನೋಡಿ ಎಷ್ಟು ಹೆಲ್ದಿಯಾಗಿ ಕುಡಿತಾ ಇದೆಯಾ ಅಂತ. ಅವಳಿಗೆ ಬೆಳಗ್ಗೆನೇ ಹೊಟ್ಟೆ ಹಸ್ದ್ಬಿಟ್ಟಿದೆ. ಅಡುಗೆ ಮನೆಗೆ ಬರೋದು, ಅಮ್ಮ ತಿಂಡಿ ಆಯಿತಾ, ಆ ಉಪ್ಪಿಟ್ಟು ಏನು ನೀರಿರುತ್ತೆ ಅದನ್ನೇ ಕೊಡಮ್ಮ ಕುಡಿತೀನಿ ಅಂದ್ಬಿಟ್ಟು ಅದನ್ನೇ ಕುಡಿತಾ ಇದ್ದೆ. ಸರಿ ಹೊಟ್ಟೆ ಹಸ್ದಿತ್ತು, ಯಾಕಂದರೆ ಲಾಸ್ಟ್ ಟೂ ಡೇಸಿಂದ ಊಟ ತಿಂಡಿ ಕರೆಕ್ಟಾಗಿ ತಿಂದಿರಲಿಲ್ಲ. ಅದಲ್ಲದೆ ನಿನ್ನೆ ಅಂತಲೂ ಊಟನೇ ಇಲ್ಲ. ರಾತ್ರಿ ಏನು ಸ್ವಲ್ಪ ಇಡ್ಲಿ ಮತ್ತು ಗೋಬಿ ತಿಂದಲು ಅಷ್ಟೇ. ನವೀನ್ ತಮ್ಮ ಆಲ್ರೆಡಿ ಹೋಗಿ ಪತ್ರೆಗಳೆಲ್ಲ ತೊಗೊಂಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತು. ನಂತರ ನವೀನ್ ಹಣ್ಣು ಕಟ್ ಮಾಡಿಕೊಟ್ರು, ಎಲ್ಲರೂ ಹಣ್ಣು ತಿಂದ್ವಿ. ಇವಾಗ ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರು ತಮಟಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು ಹಿಟ್ಟು. ಅಷ್ಟರಲ್ಲಿ ಊಟ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲರದು ಊಟ ಆಯಿತು. ಈಗ ತಮಟ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಏನಿದು ಶಿವರಾತ್ರಿಗೆ ಮಾಡ್ತಾರೋ ತಮಟ. ನಮ್ಮ ಅಪ್ಪ ಮನೆ ಕಡೆ ಇದು ಮಾಡಲ್ಲ, ಊರಕ್ಕೆ ತಂಬಿಟ್ಟು ಮಾಡ್ತಾರೆ. ಇಲ್ಲಿಗೆ ಬಂದಮೇಲೆ ಇದನ್ನ ನನಗೋಸ್ಕರ ನಮ್ಮ ಅತ್ತೆ ಮೀನ್ಸ್ ನಮ್ಮಮ್ಮ ಜಾಸ್ತಿನೇ ಮಾಡ್ತಾ ಇದ್ದಾರೆ. ನನಗೆ ಸಖತ್ ಇಷ್ಟ ತಮಟ ಅಂತಂದ್ರು. ನಿಮಗೆ ಗೊತ್ತಾ ನಾನು ಏನು ಆವಾಗ ಏನು ಮಾಡ್ತಾಯಿದ್ರು, ಅರೌಂಡ್ ಆರರಿಂದ ಏಳು ತಮಟ ತಿಂದಿದ್ದೀನಿ ಒಂದೇ ದಿನದಲ್ಲಿ. ಬಿಸಿ ಬಿಸಿ ಇರುತ್ತೆ. ಒಂದು ನಮ್ಮ ಮನೇದು ಮಾಡಿದ್ರು, ನೆಕ್ಸ್ಟ್ ನಮ್ಮ ಅತ್ತೆ ಮನೇದು ಮಾಡಿದ್ರು. ಇವಾಗೆಲ್ಲ ಮಾಡಿ ಈ ಥರ ಮಾಡಿದಾಗೆಲ್ಲ ಒಂದೊಂದು ಟೇಸ್ಟ್ ನೋಡೋದು, ತಿಂದು ತೊಗೊಳ್ಳೋದು, ಟೇಸ್ಟ್ ನೋಡೋದು, ತೊಗೊಳ್ಳೋದು. ಇದು ನಮ್ಮ ಎರಡನೇ ಮಾವ ಅತ್ತೆ, ಇವರು ಇರೋದು ಹಾಸನಲ್ಲಿ. ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ನಮ್ಮ ಮನೆಗೆ ಬರೋದು. ಯಾಕೆ ಅಂತಂದರೆ ಪ್ರತಿ ವರ್ಷ ವಾಡಿಕೆಯಂತೆ ಎಲ್ಲರೂ ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೇಲೇ ಸೇರಬೇಕು. ಆ್ಯಂಡ್ ದೇವರಿರೋದು ಕೂಡ ನಮ್ಮ ಮನೇಲಿ. ಹಾಗಾಗಿ ಇವಳು ನನ್ನ ನಾದಿನಿ, ಇವಳ ಹೆಸರು ಕೂಡ ದಿವ್ಯಾ. ಹಾಗೆ ನಾವೇನಾದ್ರು ಒಟ್ಟಿಗೆ ಸೇರಿಕೊಂಡಾಗ ದಿವ್ಯಾ ಅಂದರೆ ಇಬ್ಬರು ಆ ಅಂತೀವಿ, ಇಲ್ಲ ಅಂದರೆ ಇಬ್ಬರು ಮಾತಾಡದೆ ಹೋಗ್ತೀವಿ. ಯಾರನ್ನ ಕರೀತಾ ಇದ್ದಾರೆ ಅಂತ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ಇಬ್ಬರು ಒಂದೊಂದು ಟೈಮಲ್ಲಿ ಮಾತಾಡಲ್ಲ. ಇಲ್ಲ ಒಂದ್ಸಲ ದಿವ್ಯಾ ಅಂದಾಗ ಇಬ್ಬರು ಹೋಗಿ ತಿರ್ಕೊಂಡಿರ್ತೀವಿ, ನೀನೆಲ್ಲ ಅವಳು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಹೇಳ್ತಾ ಇರ್ತೀನಿ, ಸೊಸೆ ದಿವ್ಯಾ ಅನ್ನಿ, ಇಲ್ಲ ಅಂದರೆ ಮಗಳು ದಿವ್ಯಾ ಅಂತ ಅನ್ನಿ, ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಫೈನಲಿ ಮುಖ ತೋರಿಸಿದ್ಲು. ಇವಳೇ ನನ್ನ ನಾದಿನಿ ದಿವ್ಯಾ. ಇದು ನನ್ನ ಇಬ್ಬರು ಮೈದಂದರು, ಅಲ್ಲೇ ಕೂತಿರೋರು ನವೀನ್ ಸೋದ್ರತ್ತೆ. ಈ ಕಡೆ ಲಾಸ್ಟಲ್ಲಿ ಇರೋರು ನಮ್ಮತ್ತೆ, ಮೀನ್ಸ್ ಚಿಕ್ಕತ್ತೆ. ಇವ್ರಿಗಿನ್ನ ಇನ್ನೊಬ್ಬರು ಚಿಕ್ಕವರಿದ್ದಾರೆ. ಇವರು ಎರಡನೇ ಅತ್ತೆ.
ಎಲ್ಲ ಫ್ಯಾಮಿಲಿ ಸೇರ್ಕೊಂಡಾಗ ಸಖತ್ತಾಗಿರುತ್ತೆ, ಇವನ್ ಎಂಜಾಯ್ ಮಾಡ್ಬೋದು. ಆದರೆ ಇವತ್ತಂತೂ ಎಂಜಾಯ್ ಅಂತ ಯಾರೂ ಮಾಡೋಕ್ಕಾಗಲ್ಲ. ನೀವು ದಿವಾನ್ ಕಟ್ ಕೆಳಗಡೆ ನೋಡ್ತಾ ಇರೋದು ತಮಟ ಅಂತೂ ರೆಡಿ ಇದೆ. ಹಶ್ವಾದಾಗ ಹೋಗೋದು, ಒಂದು ತೊಗೊಳ್ಳೋದು, ತಿನ್ನೋದು ಇದೇ ಆಗಿರುತ್ತೆ. ನನ್ನ ನಾದಿನಿ ರಂಗೋಲಿ ಬಿಡಿಸ್ತಾ ಇದ್ದಾಳೆ ಹೊರಗಡೆ. ಇವತ್ತಂತೂ ಯಾರು ಯಾವ ಕೆಲಸ ಮಾಡ್ತಾರೆ ಅಂತ ಗೊತ್ತಿರಲ್ಲ, ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ. ಆರು ಯಾಕಂದರೆ ಆರು ಗಂಟೆಗೆ ದೇವ್ರು ಇಳಿಸ್ಬೇಕಾಗತ್ತೆ. ಮೀನ್ಸ್ ಏನು ಬುಟ್ಟಿಲಿರುತ್ತೆ ಅದನ್ನು ಓಪನ್ ಮಾಡ್ತೀವಿ. ವರ್ಷಕ್ಕೊಂದೇ ಸಲ ಓಪನ್ ಮಾಡೋದು, ಅದು ಶಿವರಾತ್ರಿ ಹಬ್ಬಕ್ಕೆ ಮಾತ್ರ. ಒಬ್ಳು ನಾದಿನಿ ಕಸ ಹೊಡಿತಾ ಇದ್ದಾಳೆ, ಒಬ್ಳು ನಾದಿನಿ ರಂಗೋಲಿ ಬಿಡಿಸ್ತಾ ಇದ್ದಾಳೆ. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ಇವಳು ಉಲ್ಟಾ ರಂಗೋಲಿ ಹಾಕ್ತಾ ಇದ್ಲು. ಅದಕ್ಕೆ ಹೇಳ್ತಾ ಇದ್ದೆ, ಉಲ್ಟಾ ರಂಗೋಲಿ ಹಾಕ್ತಾ ಇದೆಯಾ ಮಗಳೇ ನೀನು ಅಂತ. ಏನಾಗಲ್ಲ ಬಿಡಿ ಅದಕ್ಕೆ ಅಂತ ಹೇಳ್ತಾ ಇದ್ಲು.
ಅಂತ
ಈಗ ಹೊರ್ತು ಬಿಡು ಹಾಕಕ್ಕ.
ಯಾಕೆ ಹಂಗಲ್ಲ, ದೇವ್ರು ಬಂದಿದ್ದು ನಿಮ್ಮನ್ನ ಕೇಳ್ಬೇಕಾ, ನಮ್ಮ ಮಾವನ್ ಕೇಳ್ಬೇಕಾ?
ಆಗೆಲ್ಲ ಭತ್ತ ಕೊಟ್ಟಾರು. ನಂಗೆ ಗೊತ್ತಿಲ್ಲ, ದೇವ್ರು ಬಂದಿರೋ.
ಅತ್ತೆ ಗೊತ್ತಿರ, ಅಮ್ಮಂಗೆ ಗೊತ್ತಿರುತ್ತಲ್ಲ.
ಅವ್ರಿಗೆ ಗೊತ್ತು, ನಮಗೆ ಗೊತ್ತು.
ನಂಗೂ ಗೊತ್ತಿಲ್ಲ ಕಣಮ್ಮ.
ಹಿರಿಯರು ಮಾಡ್ಕೊಬಂದ್ರು ಮಾಡ್ತಾ ಇದ್ದೀರಾ ಮಾವ.
ಮಾಡ್ಕೊಬಂದು ಮಾಡ್ಕೊಬಂದು ಅಂದು
ನಾವು ಅದೇ.
ಪ್ರಸಾದ ಬಿಲ್ಪತ್ರೆ ಕೊಟ್ಟಿದ್ರಂತೆ ಹಿಂದೆಲ್ಲ, ಕಾಲ್ನಡಿಗೆ ಅಲ್ವಾ.
ಹಾಂ
ಪ್ರಸಾದ ಎಲ್ಲೋ ಹೋದಾಗ ಪ್ರಸಾದ ಕೊಟ್ಟಿದ್ರಂತೆ ಬಿಲ್ಪತ್ರೆನೇನು, ಅದೇನೋ ಲಿಂಗು ಆಗಿತ್ತು ಅಂತ ಹಣೆಗೆ ಇಳಿಕೆ.
ಹಾಂ ಹಾಂ ತಾತಾಜಿ ಇದ್ರೆ ಕರೆಕ್ಟಾಗಿ ಹೇಳೋರು, ತಾತ ಹೇಳಿದ್ರೆ ಕರೆಕ್ಟಾಗಿ ಹೇಳೋರು.
ಅದು ಲಿಂಗು ಆಗಿತ್ತು. ಹಾ,
ಓಂಕಾರ ಹಾಂ,
ಅಜ್ಜಿ ಇದ್ರೆ ಹೇಳೋರು.
ಅದನ್ನು ಬಿಲ್ಪತ್ರೆ ಆಗಿ ಅದು ನಡೆಸ್ಕೊಂಡಿದ್ದು ಅಂತ ಹೇಳೋರು.
ನಿನ್ ತಾತನ್ ಕೇಳ್ಬೇಕು ಅಂದ್ರೆ ತಾತ ಸಮಾಧಾನದಾಗಿದ್ದು
ಇಲ್ಲ ಇಲ್ಲ ಹೇಳೋರು. ಮಕ್ಳ ಜೊತೆ ಹೆಂಗ ಆಡಿದ್ರು ಇವ್ರ ಜೊತೆ ಹೆಂಗ ಆಗ್ತಿರ್ಲಿಲ್ಲ.
ಇದಾಗಿದ್ದಾಗ ಕೇಳ್ಬೇಕು. ಮಡಿ ಇಲ್ಲ ಬಿಡಿ.
ಕೂತ್ಕೊಳ್ಳೋದನ್ನು ಗೊತ್ತಿಲ್ಲ.
ನಮ್ಮನ್ ಕರೆಕ್ಟ್.
ನಿಮ್ಗೆ ವೆಯ್ಟಿಂಗ್.
ನೀನು ಬಂದು ಕೂತ್ಕೊಂಡ್ರೆ ಆಯ್ತು.
ಹಾ, ಇವತ್ತು ಏನಿದ್ರು ಎರಡೂವರೆ ಮೂರು ಗಂಟೆ ಆಗುತ್ತೆ.
ನೀನ್ ಬಂದ್ರೆ.
ಪಕ್ಕ ಮೂರ್ ಗಂಟೆನೂ ನಾಲ್ಕು ಗಂಟೆನೂ ಮಲಗ್ತಿರ್ಲಿಲ್ಲ.
ಹ್ಮ್
ಆಗ ಒಂದೊಂದೇ ಇಡ್ಲಿ ಉಯ್ಯೋದಲ್ವಾ, ಆವಾಗ ನಾ ತಕ್ಷಣ ಬ ಇಲ್ಲಿ ಗದ್ಗೆ ಮುಗಿತಿದ್ದಂಗೆ ಅಲ್ಲಿ ಇಡ್ಲಿ ತಪ್ಪಲಿ ಇಡೋರು.
ಹ್ಮ್ ಹ್ಮ್
ಸೊ ಫೈನಲಿ ನವೀನ್ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಫಸ್ಟ್ ದೇವ್ರ ಫೋಟೋಗಳಿಗೆಲ್ಲ ಪೂಜೆ ಮಾಡಿ ಆನಂತರ ಏನು ಇಲ್ಲಿದ್ದಿಲ್ಲ ಈ ಬುಟ್ಟಿನ ಎಳಗಿಸೋದು. ಮೀನ್ಸ್ ಈ ಬುಟ್ಟಿ ಒಳಗಡೆ ದೇವ್ರ ಕಡೆ ಇದೆ, ವರ್ಷಕ್ಕೊಂದ್ಸಲ ತೆಗೆದು ಪೂಜೆ ಮಾಡಿ ಅವತ್ತೇ ಮತ್ತೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಇಡ್ತಾರೆ. ಅರೌಂಡ್ ಎರಡು ಗಂಟೆ ಮೂರು ಗಂಟೆ ಆಗುತ್ತೆ. ಇವತ್ತು ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇದನ್ನು ನಮ್ಮ ಮನೆ ಗಂಡು ಮಕ್ಕಳು ಮಾತ್ರ ಮಾಡಬೇಕು. ಹಾಗಾಗಿ ಎಲ್ಲ ಗಂಡು ಮಕ್ಕಳು ರೆಡಿಯಾಗಿ ಬಂದುಬಿಡ್ತಾರೆ ಪಂಚೆ ಹಾಕ್ಕೊಂಡು. ನನ್ನ ಎರಡನೇ ಮೈದ ಬಂದುಂಟು. ಫೈನಲಿ ನಮ್ಮ ಮನೆಯ ಸಿದ್ಧಲಿಂಗೇಶ್ವರ ಸ್ವಾಮಿಯ ಗದ್ಗೆ ಏನಿದೆ ಅದನ್ನು ಇಳಕಿಸ್ತಾ ಇದ್ದಾರೆ. ಏನು ಇವು ಡೈಲಿ ಸೋಮ ಸೋಮವಾರ ಕಾಯಿ ಹೊಡೆದು ಪೂಜೆ ಮಾಡ್ತಾರೆ, ಆ ಹೂವನ್ನ ಹೊರಗಡೆ ಬಿಸಾಕಲ್ಲ, ಹಂಗೆ ಆ ಗ್ರೀನ್ ಬುಟ್ಟಿ ಇದೆಯಲ್ಲ ಅದರೊಳಗಡೆ ಸ್ಟೋರೇಜ್ ಮಾಡ್ತಾರೆ. ವರ್ಷಕ್ಕೊಂದೇ ಸಲ ಶಿವರಾತ್ರಿ ಹಬ್ಬದ ದಿನ ಕ್ಲೀನ್ ಮಾಡಿ ಅದನ್ನು ಒಂದೇ ಸಲ ಬಿಸಾಕೋದು.
ಬುಟ್ಟಿ ಓಪನ್ ಮಾಡಿದ್ದಾರೆ. ಒಳಗಡೆ ನೀವು ನೋಡ್ಬೋದು ಇರೋ ಏನೇನು ವಸ್ತ್ರ ಇದೆ ಅದನ್ನೆಲ್ಲ ಫಸ್ಟ್ ತೆಗೆದು ಕೊಡೋಗ್ತಾ ಇದ್ದಾರೆ. ಯಾಕಂದರೆ ವರ್ಷಕ್ಕೊಂದೇ ಸಲ ಅಲ್ಲ, ಜಿರಳೆ ಎಲ್ಲ ಸೇರ್ಕೊಂಡಿರುತ್ತೆ ಒಂದೊಂದು ಟೈಮಲ್ಲಿ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ದೇವರು ಇಳಗಿಸಿದ ತಕ್ಷಣ ನಮ್ಮ ಮನೇಲಿ ಅಡುಗೆ ಮನೆ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾರೆ ಎಲ್ಲರೂ. ಆ ವರ್ಷ ವರ್ಷ ಒಂದೇ ಥರ ಫುಡ್ಡು ಚೇಂಜ್ ಆಗೋಂಗಿಲ್ಲ. ದೇವ್ರಿಗೆ ಏನು ಎಡೆ ಇಡಬೇಕು ಆ ಫುಡ್ ರೆಡಿ ಆಗ್ತಾ ಇರುತ್ತೆ. ಚಪ್ರದವ್ರಿಗೆ ಪಲ್ಯ, ಹೆಸರು ಬೇಳೆ ಬೇಯಿಸಿರೋಂಥ ಹೆಸರು ಬೇಳೆ ಪಲ್ಯ, ಅನ್ನ, ಸಾಂಬಾರು, ಹಾಗೆ ಟೊಮ್ಟದ ಪುಡಿ ಮಾಡ್ತಾರೆ, ಜೊತೆಗೆ ಕಾಯಿ ಹಾಲು ಕೂಡ ಮಾಡ್ತಾರೆ. ಸದ್ಯಕ್ಕೆ ಇಬ್ಬರೇ ಇದ್ದಾರೆ, ಇನ್ನು ಇಬ್ಬರು ಜಾಯ್ನ್ ಆಗಬೇಕು. ನಮ್ಮ ಮಾವನಿಗೆ ಅಷ್ಟಾಗಿ ಹೆಲ್ತ್ ಸರಿ ಇಲ್ಲ ಅನ್ನೋ ರೀಸನಿಗೆ ಅವ್ರನ್ನ ಲಾಸ್ಟ್ ಫೈನಲಾಗಿ ಅಭಿಷೇಕ ಮಾಡೋದು ಮಾಡೋ ಟೈಮಿಗೆ ಒಳಗಡೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ತನಕ ನಮ್ಮ ಮನೆ ನಾಲ್ಕು ಜನ ಗಂಡು ಮಕ್ಕಳು ರೆಡಿ ಮಾಡ್ತಾ ಇರ್ತಾರೆ. ದೇವ್ರನ್ನ ತೆಗೆದು ಇಡ್ತಾ ಇದ್ದಾರೆ. ಅಮ್ಮ ಹೇಳ್ದಂಗೆ ಬಿಲ್ ಬಿಲ್ವ ಪತ್ರೆ ಏನು ಯಡಿಯೂರು ದೇವಸ್ಥಾನದಲ್ಲಿ ಕೊಟ್ಟಿರ್ತಾರೆ ಸಿದ್ಧಲಿಂಗೇಶ್ವರ ಟೆಂಪಲಲ್ಲಿ, ಅದು ಮನೆಗೆ ಬರೋ ತನಕ ಶಿವಲಿಂಗ ಆಗಿತ್ತು ಅಂತ ಹೇಳಿದರು. ಮೀನ್ಸ್ ಎಲ್ಲರೂ ಅದೇ ಹೇಳೋದು, ಹಾಗಾಗಿ ನಾವು ಅದನ್ನೇ ನಂಬ್ಕೊಂಡಿದ್ದೀವಿ. ಈಗ ಅದನ್ನು ಈ ಥರ ಮಾಡಿಸ್ಕೊಂಡು ಪೂಜೆ ಮಾಡೋದು. ಆವಾಗ ಯುಗಾದಿ ಹಬ್ಬಕ್ಕೆ ಮತ್ತು ಸೋಮವಾರ ಸೋಮವಾರ ಎಲ್ಲ ತೆಗೆದು ಮಾಡೋದನ್ನು ಮಾಡ್ತಾಯಿದ್ರು. ಆಮೇಲೆ ಬರ್ತಾ ಬರ್ತಾ ಇಲ್ಲ, ಶಿವರಾತ್ರಿಗೆ ಮಾತ್ರ ತೆಗೆಯೋದು ಅಂತ ಫೈನಲ್ ಮಾಡಿಕೊಂಡ್ರು. ಇದಕ್ಕೆ ಎಡೆ ಮಾಡಬೇಕಾದ್ರೆ ಭತ್ತನ ಕುಟ್ಟಿ ಮಾಡ್ತಾಯಿದ್ರಂತೆ. ಇತ್ತೀಚೆಗೆ ಅದನ್ನು ನಿಲ್ಲಿಸಿ ನಾರ್ಮಲಾಗಿ ಮಾಡ್ತಾಯಿದ್ದಾರೆ. ಯಾರ್ದೋ ಕಾಲು ಏಟಾಯ್ತಂತೆ, ಹಾಗಾಗಿ ಈಗ ಕುಟ್ಟಬೇಕಾದ್ರೆ ಭತ್ತ ಕುಟ್ಟಬೇಕಾದ್ರೆ ಈ ರಿಚುವಲ್ ಎಲ್ಲರೂ ಮದುವೆ ಆದ ವರ್ಷ ಫಸ್ಟ್ ವರ್ಷ ಅಪ್ಪನ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಹಬ್ಬ ಎಲ್ಲ ಆಚರಿಸ್ತಾರೆ ನಮ್ಮ ಏನು ವೀರಶೈವ ಲಿಂಗಾಯತರ ಕ್ಯಾಸ್ಟಲ್ಲಿ. ಬಟ್ ನಾನಂತೂ ಮದುವೆ ಆದಾಗಿಂದ ಒಂದು ವರ್ಷವೂ ಲೈಕ್ ಅಲ್ಲಿ ಇದ್ದೀನಿ, ಇಲ್ಲಿಂದ ಇಲ್ಲಿ ಇದ್ಕೊಂಡು ಅಲ್ಲಿ ಹಬ್ಬಕ್ಕೆ ಹೋಗಿಲ್ಲ. ಅಲ್ಲಿ ಇದ್ದಾಗ ಮೀನ್ಸ್ ಪಾಪು ಹುಟ್ಟಿದಾಗ ಅವಳು ಹುಟ್ಟೋಕ್ಕೂ ಮುಂಚೆ ಅಲ್ಲಿ ಹಬ್ಬ ಮಾಡಿದೆ. ಯಾಕೆಂದರೆ ಅಲ್ಲಿಂದ ಬರೋ ಸಿಚುವೇಶನ್ಸ್ ಇರಲಿಲ್ಲ ಆವಾಗ. ಅದು ಬಿಟ್ಟು ಇಲ್ಲಿ ಇದ್ಕೊಂಡು ಹಬ್ಬಕ್ಕೆ ಹೋಗ್ತೀನಿ ಅಂತ ಬಿಲ್ಕುಲ್ ಹೋಗಂಗೆ ಇಲ್ಲ, ಮನೇಲೇ ಇರಬೇಕು, ಇಲ್ಲೇ ಹಬ್ಬ ಮಾಡಬೇಕು. ಇದೇ ಇಲ್ಲಿನ ರೂಲ್ಸ್. ಯಾವ ಹಬ್ಬಕ್ಕೆ ಬೇಕಾದರೂ ಹೋಗ್ಬೋದು, ಆದರೆ ಶಿವರಾತ್ರಿಗೆ ಮಾತ್ರ ಎಲ್ಲೂ ಹೋಗೋಂಗಿಲ್ಲ, ಮನೇಲೇ ಇರಬೇಕು.
ಮಡಿಯಾಗಿದೆ ಇಲ್ಲಿ.
ಮಡಿಯಾಗಿದೆಯಾ? ಹಾಂ, ಹೌದೌದು. ಮತ್ತೆ ಅದು ನಾನೇ ತಗೊಂಬಂದಿಟ್ಟಿದ್ದು ಇವಾಗ.
ಇದು ಐಟಮ್,
ನಾ ಐಟಮ್ ನಾನು ಮುಟ್ಕೊಂಡಿದ್ದೆ, ತೊಳೆದಿಲ್ಲ ಅದನ್ನ, ತೊಳೆದಿಲ್ಲ ಅದನ್ನ.
ಇದು ಪ್ರಾಡಕ್ಟು, ಇದು ಪ್ರಾಡಕ್ಟು.
ಸಿದ್ದು ಹೋಗ್ತಾರೆ.
ಅದು ನೀರು ಚುಮುಕ್ಸ್ಕತ್ತೀನಿ, ಫ್ರೆಶ್ ಆಗುತ್ತೆ ತಲೆ.
ಹ್ಮ್
ಅದು ಎಂತ
ಇವನೊಬ್ಬ ಬರೀ ಪಂಚೆ ಕಟ್ಕೊಳ್ಳೋದ್ರ ಮೇಲೆ ಇರ್ತಾನೆ ಯಾವಾಗ್ಲೂ.
ಅಣ್ಣ, ಅದು ಎಷ್ಟು ಕಟ್ಕತಿ ಅಣ್ಣ?
ಹಾ, ಎಲ್ಲ ವೈಟ್ ಪಂಚೆ ಎಲ್ಲ ಯಾಕೆ?
ನಂತರ ನೋಡಿ ಒಂದು ಸುತ್ತು ಅಷ್ಟೇ, ಒಂದೇ ಸುತ್ತು. ವೈಟ್ ಬೇಡ ಅಂತ ಪೂಜಾರು.
ಹ್ಮ್, ನಾವು ಸೇರ್ಸೋಣ ಬಿಳಿ ಪಂಚೆನ.
ನಾವು ಎಲ್ಲರಂಗೆ ನಾನಿಲ್ಲ ಇಲ್ಲಿ ನೋಡುತ್ತಾ ನೋಡಿ.
ಹ್ಞೂ, ನೀ ಹೌದು ಕರೆಕ್ಟು.
ಅಣ್ಣಂಗಿಲ್ಲ ಹೊಟ್ಟೆ ನಂಗಿದೆ, ನನ್ನ ಹತ್ರ ಇಲ್ದಿರೋ ಪಂಚೆ ಇವ್ರ ಹತ್ರ ಇದೆ, ಇವ್ರ ಹತ್ರ ಇಲ್ದಿರೋ ಪಂಚೆ ನನ್ನ ಹತ್ರ ಇದೆ.
ನಾವಿನೊಂದು ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾರೆ, ಹಾಗಾಗಿ ಫಸ್ಟೇ ಚಾರ್ಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರು ಚಾರ್ಜ್ ಆಗಲಿಲ್ಲ.
ಮಾಡ್ಕೊಳಕ್ಕಾಗಲಿಲ್ಲ. ಈಗ ಆ ಫ್ಯಾನ್ ಚಾರ್ಜಿಗೆ ಹಾಕಿರೋದನ್ನ ಕಿತ್ಕೊಂಡು ಹೋಗಿದ್ದಾರೆ. ಅವ್ನು ಹಿಡ್ಕೊಂಡಿದ್ದ, ಇಲ್ಲ ನಂಗೆ ಬೇಕು ಅಂತ ಕಿತ್ಕೊಂಡು ಹೋಗಿ ಹಾಕ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಇವರಿಬ್ಬರಿಗೆ ಮಾತ್ರ ಆ ಫ್ಯಾನ್ ಬರ್ತಾಯಿದೆ. ಇವನೇನು ಕುತ್ಕೊಂಡು ನಮ್ಮ ಗುಣ್ ನಮ್ಮ ಗಣೇಶ, ಗಣೇಶ ಮೀನ್ಸ್ ಜೀವನ್ ಅಂತ ಅವನ ಹೆಸರು, ನಾವು ಪುಟ್ಟದಾಗಿ ಗಣೇಶ ಅಂತ ಹೇಳ್ತಾ ಇರ್ತೀವಿ. ಅವನು ಅದೇ ಸ್ವಲ್ಪ ತಿಂಡಿ ಪೋತ, ಹಾಗಾಗಿ. ಸೊ ಗಂಡು ಮಕ್ಕಳು ರೆಡಿ ಆಗ್ತಾ ಇದ್ದಾರೆ ಪೂಜೆ ಮಾಡೋದಕ್ಕೆ. ಇನ್ನು ಆ ವಿಗ್ರಹಗಳಿರುತ್ತೆ, ಫಸ್ಟು ಯಾವುದೇ ಥರ ನೀರಲ್ಲಿ ವಾಶ್ ಮಾಡಲ್ಲ, ವಿಭೂತಿ ತೊಗೊಂಡು ಚೆನ್ನಾಗಿ ಉಜ್ಜಿ ಕಲರ್ ಮಾಡ್ತಾರೆ, ಮೀನ್ಸ್ ಬೆಳ್ಳಗೆ ಮಾಡ್ತಾರೆ, ಪಳಪಳ ಅನ್ನಬೇಕು. ಆ ನಂತರ ಪೂಜೆ ಎಲ್ಲ ಮಾಡೋದು. ಕೈ ಉಜ್ಜೋ ತನಕ ಅವ್ನು ನಾನು ಬೆಳ್ಳಗೆ ಮಾಡಿದ್ದೀನಿ ಅದಕ್ಕೆ ನೋಡಿ ಅದಕ್ಕೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲ ಮಗನೇ, ಇನ್ನೂ ಸ್ವಲ್ಪ ಆಗಬೇಕು ಅಂತ ಹೇಳ್ತಾ ಇದ್ದೆ. ನಾವ್ಯಾರೂ ಮಾಡೋಂಗಿಲ್ಲಲ್ಲ, ನಾವು ಹುಡುಗರೇ ಮಾಡಬೇಕಲ್ವ. ಆಮೇಲೆ ಇವ್ರುಗಳ್ದು ಏನಂತಂದರೆ, ಒಂದು ಸ್ನಾನ ಮಾಡಿ ದೇವ್ರ ಮನೆಗೆ ಎಂಟ್ರಿ ಆಯಿತು, ಹೊರಗಡೆ ಬಂದಮೇಲೆ ನೆಲದ ಮೇಲೆ ಕೂರೋಂಗಿಲ್ಲ, ಮೀನ್ಸ್ ಸಾರಿ ಸೋಫಾ ಮೇಲೆ ಹಾಸಿಗೆ ಮೇಲೆ ಕೂರಂಗಿಲ್ಲ, ಹಾಸಿಗೆ ಮುಟ್ಸ್ಕೊಳಂಗಿಲ್ಲ, ನೆಲದ ಮೇಲೆ ಕೂತ್ಕೊಬೇಕು, ಇಲ್ಲ ಅಂದರೆ ನಿಂತಿರಬೇಕು. ಇದೇ ನಮ್ಮ ಹುಡುಗ್ರದ್ದು ಕಷ್ಟ. ಆನಂತರ ಇವ್ರಿಗೂ ಫ್ಯಾನ್ ಹೋಗ್ತಾರಲ್ಲ, ಅದಕ್ಕೆ ನನಗೂ ಸ್ವೆಟ್ ಆಗ್ತಾಯಿದೆ, ನನಗೂ ಸೆಕೆ ಆಗ್ತಾಯಿದೆ ಅಂತ. ಆಮೇಲೆ ಮೂರು ಜನಕ್ಕೂ ಫ್ಯಾನ್ ಹೋಗೋ ಥರ, ಲೈಕ್ ಗಾಳಿ ಹೋಗೋ ಥರ ಫ್ಯಾನ್ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟು ಫೈನಲ್ ನಾನು ಸ್ನಾನಕ್ಕೆ ಹೊರಟೆ. ಸ್ನಾನಕ್ಕೆ ಹೋಗೋ ಮುಂಚೆ ನನ್ನ ನಾದಿನಿ ಬಂದಳು, ಸ್ನಾನ ಮಾಡಿಕೊಂಡು ಅವಳು ಗಂಧ ತೆಗಿತಾ ಇದ್ದಾಳೆ. ಗಂಧ ಮೀನ್ಸ್ ದೇವರಿಗೆ ಆವಾಗ ಫ್ರೆಶ್ಶಾಗಿ ಇದು ಮಾಡ್ತೀವಿ ತೆಗೆದು. ಹಾಗಾಗಿ ನನ್ನ ಮಗಳು ಹೋಗಿ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ ದೇವ್ರ ಮನೆ ಒಳಗಡೆ, ನಾನು ಕೂತ್ಕೊತೀನಿ ಅಪ್ಪ ಅಂತ. ಸೊ ನಮ್ಮ ಮಾವ ಸ್ನಾನ ಮಾಡಿ ಹೊರಟಿದ್ದಾರೆ, ಮೀನ್ಸ್ ಕೂತ್ಕೊಂಡಿದ್ದಾರೆ ಪೂಜೆ ಮಾಡೋದಕ್ಕೆ, ಅಭಿಷೇಕ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಮನೆ ಹಿರಿಯರು. ನಮ್ಮ ಗಣೇಶನಿಗೆ ಆಲ್ರೆಡಿ ಹಶ್ವಾಗೋಗಿದೆ, ಹೊಟ್ಟೆ ಹಶ್ವಾಗ್ತಾಯಿದೆ, ನಂಗೆ ಹೊಟ್ಟೆ ಹಶ್ವಾಗ್ತಾಯಿದೆ ಅಂತ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾನೆ. ಹಾಗೆ ಸೈಡಲ್ಲಿ ಹೋಗಿ ಹಣ್ಣುಗಳನ್ನ ಎತ್ಕೊಂಡು ಹೊಟ್ಟೆ ಒಳಗಡೆ ಹಾಕ್ಕೊಂಡು ಬಂದಿರ್ತಾನೆ. ನಾನು ಊಟ ಮಾಡಿಲ್ಲ, ಹೊಟ್ಟೆ ಹಶ್ವಾಗ್ತೈತೆ, ತಿನ್ಕೊಂಡೆ ನಾನು, ದೇವ್ರ ಹತ್ರ ಅಲ್ಲೇ ತಪ್ಪಾಯ್ತು ಅಂತ ಕೇಳ್ಕೊಂಡೆ ಅಂತ ತೋರಿಸ್ತಾ ಇದ್ದಾನೆ. ಕರೆಕ್ಟಾಗಿ ನನ್ನ ಫೇಸಲ್ಲಿ ಒಂದೇ ಒಂದು ಪಿಂಪಲ್ ಆಗೋಗಿದೆ, ಸತ್ಯ ಹೋಗಲಿ ಅಂತ ಬೇಡ್ಕೊತಾ ಇದ್ದೀನಿ ದೇವ್ರ ಹತ್ರ. ಮುಖದಲ್ಲಿ ಒಂದು ಕಲೆ ಆಗೋದ್ರೆ ಯಪ್ಪ ಅನ್ಸ್ಬಿಡುತ್ತೆ ಅಂತ ನಂಗಂತೂ. ಬಾಂಧವ್ಯನೋ ಅಡ್ಡ ನಿಂತ್ಕೊಬಿಟ್ಟಿದ್ದಾಳೆ, ಅಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ ತೋರ್ಸೋಣ ಅಂತಂದರೆ ನೋಡಿ ಏನು ದೇವ್ರ ಕೇಳಿದೆಯಲ್ಲ ಅದಕ್ಕೆ ಅಭಿಷೇಕ ಮಾಡಿ ಆನಂತರ ಕ್ಲೀನ್ ಮಾಡೋದು. ಅಲ್ಲಿ ತನಕ ವಿಭೂತಿಲಿ ಕ್ಲೀನ್ ಮಾಡಿಟ್ಟಿರ್ತಾರೆ, ಆನಂತರ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಆದಮೇಲೆ ನಾವು ಲಿಂಗ ಪೂಜೆ ಮಾಡ್ಕೊಳ್ತೀವಿ, ಮನೆಯವರೆಲ್ಲರೂ ಮಾಡ್ಕೊಳ್ತೀವಿ. ಫಸ್ಟು ದೊಡ್ಡವ್ರು ಕೂತ್ಕೊಂಡಿದ್ದಾರೆ, ನಂತರ ನಾವು ಲಾಸ್ಟಲ್ಲಿ ನಾವು ಮೂರು ಜನ ಮೀನ್ಸ್ ನನ್ನ ನಾದಿನೀರು ಮತ್ತು ನಾನು ಕೂತ್ಕೊಂಡ್ವಿ. ನಾವೇ ಲಾಸ್ಟಾಗಿರ್ತೀವಿ, ಏಕೆಂದರೆ ನಾವೇ ಚಿಕ್ಕವರು ಸದ್ಯಕ್ಕೆ ಮನೆಗೆ, ಹಾಗಾಗಿ.
ಕರ್ತಾ ಇಲ್ಲ, ಕಡಿತೈತೆ.
ಯಾವ ಪ್ಯಾಕ್ ಮಾಡ್ತೀಯ ಮಗನೇ?
ಅಲ್ಲ, ಕಡಿತೈತೆ.
ಯಾವ
ಆ ಫ್ಯಾಮಿಲಿ ಪ್ಯಾಕ್ ಏನ್ ಮಾಡೋಣ?
ಇದನ್ನ ಟೂರ್ ಕಳಿಸ್ತೀನಿ. ಈ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಹೋಗ್ಬೇಕು ಆ ಥರ.
ಹೋಗಲ್ಲ.
ಅದು ಹೋಗಲ್ಲ.
ನೀನ್ ಏನೇ ಮಾಡಿದ್ರು ಹೋಗಲ್ಲ.
ಸಿಕ್ಸ್ ಪ್ಯಾಕ್ ಮಾಡಿದ್ರು ಹೋಗುತ್ತೆ.
ಹೋಗಲ್ಲ. ಹೋಗಲ್ಲ. ನನ್ನ ಮಗಳು ಶೇರ್ ಮೇಲೆ ನನ್ನ ಚಿಕ್ಕ ಮೈನ ಇಲ್ಲೊಬ್ರು ಎಲ್ಲ ವೆಯ್ಟಿಂಗ್.
ಏನಕ್ಕೆ? ಫುಡ್ಡಿಗೆ. ಕೂಳು ಕೂಳು
ಮಾ ಮಂಗಳಾರತಿ ವೆಯ್ಟ್ ಮಾಡ್ತಾ ಇರೋದು.
ಕಂದ ಕಂದ.
ಚೇತು ಕೂತೆ ಆಯ್ತಲ್ಲ.
ನಾನೇ ಕೂತಿಲ್ಲ ಇನ್ನು.
ಹಾ, ನೀನ್ ಮಂಕಂಡೆ ಆಯ್ತು ಅನ್ಸುತ್ತೆ, ಬಾ.
ಹೋಗತ್ ಪುಣ್ಯನ.
ಆ ಇದ್ರ ಕಟ್ಟು ಕರ್ಕೊಂಡಲ್ಲಿ ಈ ಕಡೆ ಕರ್ಕೊಂಡು.
ಈ ಪೆದ್ದ ಬರ್ಬೇಕು.
ಅದು ಹಣ್ಣು ತಿನ್ನೋಕ್ಕೂ ಅಲ್ಲಿ ಆಗಲ್ಲ ಈಗ.
ಹಣ್ಣು ಬೇಕಾ? ಹೊಟ್ಟೆ ಹಸಿತಾ ಇದೆಯಾ? ತಾಳ ಆಗ್ತಾ ಇದೆಯಾ?
ಆವಾಗಲೇ ತಿಂದಿದ್ದೆ, ಈಗ ಇನ್ನೂ ತಿಂದಿಲ್ಲ.
ಡಯಟ್ ಕಂಡು ಸುಮ್ಮನಿರ.
ನಾನಾ?
ಹ್ಞೂ, ಡಯಟ್
ನಾನೇನು ಮಾಡ್ತಿಲ್ಲ.
ಡಯಟ್ ಅಂದಲ್ಲ.
ಎಲ್ಲ ಎಲ್ಲ ಕ್ಯಾನ್ಸಲ್. ಓಕೆ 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 ಓಕೆ.
ಉಫ್ ಉಫ್ ಇವತ್ತೊಂದಿನ ಮಧ್ಯಾಹ್ನ ಊಟ ಮಾಡ್ಬೇಕಿತ್ತಾನೆ.
ಹಾ, ತಿಂದಿಲ್ಲ.
ಮತ್ತೆ
ಅದು ನಂದೇ ತಪ್ಪು, ತಿಂದಿದ್ರೆ ಆಗೋದು.
ಕಂದಮ್ಮ ಬಾ, ತೀರ್ಥ ಕುಡಿ ಬಾ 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 ಬಾ.
ಮಂಕಂಡಾಳೆ ಬಿಡ ಮನೆ ಕಡೆ. ಏ, ತೀರ್ಥ ಕುಡಿ.
ಪ್ರಸಾದ ಎಳ್ಳೀರು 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 ಎಳ್ಳೀರು.
ಎಳ್ನೀರು ಎಳ್ನೀರು.
ಆ ಮಾಡು, ಆ ಮಾಡ್ಬೇಡು.
ಕೈ ಕೊಡ್ಲಾ, ಬಾಯಿ ಕೊಡ್ಲಾ?
ಆಯ್ ಆ ಮಾಡು, ಆ ಮಾಡ್ಕೋ.
ಕುಡಿ ಕುಡಿ ವಿವೇಕ್ ಕುಡಿ.
ಹಾ,
ಮಾತ್ರೆ ಏನ್ ಹಾಕಕ್ ಹೋಗ್ಬೇಡ ಕಡೆ ಮತ್ತೆ.
ನಿಲ್ಸು ಇವಾಗ.
ತಗೊಂಡೋಗು, ನಿಂಗೆ ಬೇಕಾಗಿರೋದೇ ಸಿಕ್ಕೈತಲ್ಲ.
ನಾವೆಲ್ಲ ಊಟ ಕೂತ್ಕೊಂಡಾಗ ಅರೌಂಡ್ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಅಷ್ಟೊತ್ತಾಗುತ್ತೆ. ಪೂಜೆ ಎಲ್ಲ ಮುಗಿಸಿ ಮಹಾಮಂಗಳಾರತಿ ಆದ ನಂತರ ಪ್ರಸಾದ ತೊಗೊಂಡು ಊಟಕ್ಕೆ ಕೂತ್ಕೊಳ್ಳೋದು. ಎಲ್ಲರದ್ದು ಊಟ ಆಯಿತು. ಊಟ ಆಗೋ ತನಕ ಮಧ್ಯದಲ್ಲಿ ಅಕ್ಕಪಕ್ಕ ಮನೆಯವರು ಕೂಡ ಪೂಜೆಗೆ ಬರ್ತಾರೆ. ನವೀನ್ಗೆ ದೇವ್ರ ಮನೆ ಒಳಗಡೆ ಊಟ ಕೊಡೋದು. ಮೀನ್ಸ್ ಇದು ಹಿರಿಯರು ಏನಿರ್ತಾರೆ ಅವ್ರು ಮಾಡ್ಕೊತಾರೆ. ಮಾವ ಕೂರಬೇಕಿತ್ತು, ಮಾವನ ಕೈ ಕೂರೋಕ್ಕಾಗಲ್ಲ. ಆ ನಂತರ ನವೀನ್ ಏನು ಕುತ್ಕೊಂಡಿದ್ದಾರೆ. ನಾನು ಚೇತುಗೆ ಹೇಳ್ತಾ ಇದ್ದೆ ಕುತ್ಕೊ ಅಂತ, ಇಲ್ಲ ಅದಕ್ಕೆ ಅಣ್ಣ ಅಂದ್ರಿದ್ದಾರೆ, ಆ ನಂತರ ನಾನು ಕುತ್ಕೊಳ್ಳೋದು ಅಂತ ಹೇಳ್ತು. ಅವರೆಲ್ಲ ಊಟ ಆದಮೇಲೆ ನೆಕ್ಸ್ಟು ನಮ್ಮ ರೌಂಡ್ ನಮ್ಮದು ಊಟ ಆಯಿತು. ಈಗ ದೇವರ ಪ್ರಸಾದ ಅಂದರೆ ತುಂಬೆ ಹೂ ಇರುತ್ತಲ್ಲ, ತುಂಬೆ ಹೂ ಪ್ರಸಾದ ಕೊಡೋದು ಸಮಯ ಎಲ್ಲರಿಗೂ. ಇದಕ್ಕೋಸ್ಕರ ಎಲ್ಲ ವೆಯ್ಟ್ ಮಾಡ್ತಾ ಇರ್ತೀವಿ, ಎಷ್ಟು ಬರುತ್ತೆ ಕೌಂಟ್ ಮಾಡ್ಕೊಳ್ಳೋದಕ್ಕೆ.
ನೀವೇ ತಿನ್ನೋದು ನನಗೆ ತಿಂದಾಯ್ತಾ ಊಟ? ಊಟ ಆಯ್ತಾ ಎಲ್ಲರಿಗೂ? ಪುನಃ ನಾನು ಹಂಗೊಂದು ಎರಡು ಹೂವು, ತುಂಬ ಹೂವು.
ಅಲ್ವಾ?
ಹಾ
ಅದು ತಿನ್ನೋಕೆ ಅಲ್ವಾ, ಏನಾಗಲ್ಲ. ಎರಡೆರಡು ಕೊಡಿ, ನಂಗೆ ಜಾಸ್ತಿ ಬೇಡ. ಇಲ್ಲ ಮೂರು ಕೊಟ್ಬಿಡಿ.
ಏ, ಅಲ್ಲಿ ಇಸ್ಕೊಳ್ಳೋದು ಹಂಗೆ. ಅಲ್ಲಿ ಮೂರು ಏಳು ಬರಲ್ಲ, ಹೋಗು.
ಇಸ್ಕೊಬತ್ತೀನಿ ತಡಿಯುತ್ತೆ.
ನಾವೇನ್ ಮಾಡಕ್ ನಿಂತೀವಿ?
ಇಲ್ಲಿ ಕ್ಯೂವರ್ ಇದ್ರಾ? ಸರಿ.
ಇದನ್ನ ಏನ್ ಮಾಡ್ಬೇಕು?
ಅಲ್ಲ, ಇಷ್ಟು ದಪ್ಪನೆ ಶರೀರ ನಿಂತಿದೆ ಕಾಣ್ದಂಗೆ.
ಅಲ್ಲ, ನಾವಿಬ್ರು ನಿಂತು
ಈಗ ಇದನ್ನೇನು ಮಾಡೋದು?
ಸುಮ್ಮನೆ ನನ್ ಮಧ್ಯೆ
ಹಾ
ತಿನ್ಕೊಳ್ಳೋದು ಲೆಕ್ಕ ಹಾಕಿ.
ನುಗ್ಗಿದ್ಯಲ್ಲ.
ಲೆಕ್ಕ ಹಾಕೋ ಎಷ್ಟು ಬರುತ್ತೆ ಅಂತ.
ಅಲ್ಲೇ ಕತೆ ಜೀವನ.
ಬೆಂಕಿನ ಮುಖದವನೇ
ಕಾಣಿಲ್ಲ.
ಬೆಡಗಿನ.
ಒಂದು ಸುಂದ್ರ ಎರಡು
ಅವತ್ತಾಗಿರದ ತುಣಿತಾ ಇದ್ದೀರಲ್ಲ.
ನಿಮಗ್ ನೀವೇ ಸುಂದರ ಅನ್ಕೊಂಬಾರ್ದು.
ಐದು ಆರು ಏಳು.
ಎಷ್ಟು ಶ್ರಮ ಬರ್ಬೇಕಾ, ಬೆಸ ಬರ್ಬೇಕಾ?
ಮಂದಾನ ಹಿಡ್ಕೊಳ್ಳೋದು.
ಸೊ ಪೂಜೆ ಎಲ್ಲ ಆಯಿತು. ಫೈನಲಿ ಮಹಾಮಂಗಳಾರತಿ ಆಯಿತು, ಹಾಗೆ ಪ್ರಸಾದನ ಕೊಟ್ಟಾಯಿತು. ಆ ನಂತರ ಮತ್ತೆ ಒಂದು ಪೂಜೆ ಆಗಿ ಎಲ್ಲದನ್ನು ದೇವ್ರನ್ನ ಏನು ತೆಗೆದು ಪೂಜೆ ಮಾಡಿರ್ತೀವಿ ಅದನ್ನ ಹಾಗೆ ನೀಟಾಗಿ ಪುನಃ ಬುಟ್ಟಿ ಒಳಗಡೆ ಇಟ್ಟು ಮತ್ತೆ ಮುಂದಿನ ವರ್ಷ ತೆಗೆಯೋದು. ಅಲ್ಲಿ ತನಕ ನಮ್ಮ ಮನೆಯಲ್ಲಿ ಈ ಪೂಜೆ, ಈ ದೇ ಪೆಟ್ಟಿಗೆಗೆ ಪೂಜೆ ಆಗ್ತಾ ಇರುತ್ತೆ. ಸೋಮ ಸೋಮವಾರ ಮನೆ ಗಂಡು ಮಕ್ಕಳು ಅಥವಾ ನಮ್ಮಮ್ಮ ಪೂಜೆ ಮಾಡ್ತಾರೆ. ನಾವು ಜಸ್ಟ್ ಕಡ್ಡಿ ಕಸ್ಬೋದಷ್ಟೇ, ಅದ್ರ ಮೇಲೆ ಹೂವು ಹಾಕೋದಾಗಲಿ ಏನೂ ಮಾಡೋಂಗಿಲ್ಲ. ಹಾಗಾಗಿ ಸೋಮವಾರ ನಾವೇನು ಮಾಡ್ತಾರೆ, ಇಲ್ಲಾಂದರೆ ಸಿದ್ದು ಮಾಡ್ತಾರೆ, ಇಲ್ಲ ಅಂದರೆ ನಮ್ಮ ಅತ್ತೆ ಮಾಡ್ತಾರೆ. ಏನು ನೀಟಾಗಿ ತೆಗೆದಿರ್ತಾರೆ ಅದೇ ಥರ ಮತ್ತೆ ಜೋಡಿಸ್ಕೊತಾರೆ. ಆದರೂ ನಮ್ಮನೆ ಶಿವರಾತ್ರಿ ಒಂಥರ ಡಿಫ್ರೆಂಟಾಗೇ ಇದೆ ಅಂತ ಹೇಳ್ತೀನಿ. ಒಪ್ಕೊಳ್ತೀರಲ್ಲ? ಖಂಡಿತ ಒಪ್ಕೊಳ್ಳೇಬೇಕು. ಯಾಕೆ ಅಂತಂದರೆ ದೇವ್ರು ತೆಗೆದು ಪೂಜೆ ಮಾಡಿ ಕೆಲವು ಮನೆಗಳಲ್ಲಿ ಈಗೂ ಈ ಥರ ನಡ್ಕೊಂಬರ್ತಿದೆ, ಬಟ್ ಬೇರೆ ಬೇರೆ ಟೈಮಲ್ಲಿ ಹಬ್ಬ ಮಾಡ್ತಾರೆ. ಬಟ್ ನಾವು ಶಿವರಾತ್ರಿಗೆ ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಹಬ್ಬ ಶಿವರಾತ್ರಿ ಹಬ್ಬ. ಇಷ್ಟ ಆಯಿತಾ? ಹಾಗೆ ತವ್ರ ಮನೆಯಿಂದ ನಮಗೆ ವಸ್ತ್ರ ಬೆಲ್ಲ ಕೂಡ ಬರುತ್ತೆ. ಈ ಕಡೆ ಎಲ್ಲ ಬಾಗ್ನ ಕೊಡ್ತಾರೆ. ನಮ್ಮ ಚಾಮರಾಜನಗರ, ಮೈಸೂರು, ಮಂಡ್ಯ ಈ ಕಡೆ ವಸ್ತ್ರ ಬೆಲ್ಲ ಕೊಡೋದು. ನಿಮಗೆ ವಸ್ತ್ರ ಬೆಲ್ಲ ಬರುತ್ತಾ ಅಥವಾ ಬಾಗ್ನ ಬರುತ್ತಾ ಕಮೆಂಟ್ ಮಾಡಿ. ಸೊ ಒಂದು ಗಂಟೆ ಆಯಿತು ಪೂಜೆ ಎಲ್ಲ ಮುಗಿಸಿ ಮಲ್ಗೋ ಅಷ್ಟರಲ್ಲಿ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಶಿವ ಒಳ್ಳೇದು ಮಾಡಲಿ. Good night. Thank you.